ಇಂದು 2025-26ನೇ ಸಾಲಿನ ಬಿಬಿಎಂಪಿ ಬಜೆಟ್ ಬೆಳಗ್ಗೆ 11ಕ್ಕೆ ಟೌನ್ ಹಾಲ್ನಲ್ಲಿ ಆಯವ್ಯಯ. ಹಣಕಾಸು ವಿಭಾಗದ ವಿಶೇಷ ಆಯುಕ್ತರಿಂದ ಮಂಡನೆ. ನಮ್ಮ ಸಮಾಜದ ಏಳಿಗೆ ಸಹಿಸದೆ ಯತ್ನಾಳ್ ಉಚ್ಚಾಟನೆ. ಶಾಸಕ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಭಾರಿ ಬೆಂಬಲ. ವಿಜಯಪುರದಲ್ಲಿ ಬಸವಜಯ ಮೃತ್ಯುಂಜಯ ಶ್ರೀ ಹೇಳಿಕೆ. ಪರಿಷತ್ ಸದಸ್ಯ ರಾಜೇಂದ್ರ ಕೊಲೆ ಸಂಚು ಆರೋಪ. ತುಮಕೂರಿನ ಕ್ಯಾತಸಂದ್ರ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಎಫ್ಐಆರ್ನಲ್ಲಿ ಬೆಂಗಳೂರಿನ ಪ್ರಭಾವಿಗಳ ಹೆಸರು ಉಲ್ಲೇಖ. ಲಾಂಗ್ ವಿವಾದ, ವಿನಯ್ ರಜತ್ಗೆ ಜಾಮೀನು. ಎಸಿಎಂಎಂ ಕೋರ್ಟ್ನಿಂದ ಷರತ್ತುಬದ್ಧ ಬೇಲ್. ಇಂದು ಪರಪ್ಪನ ಅಗ್ರಹಾರದಿಂದ ಬಿಡುಗಡೆ ಸಾಧ್ಯತೆ. ಮಯನ್ಮಾರ್, ಥೈಲ್ಯಾಂಡ್ ಗಡಗಡ. 150 ಮಂದಿ ಸಾವು, 700ಕ್ಕೂ ಹೆಚ್ಚು ಮಂದಿಗೆ ಗಾಯ. ಭಾರತದ ನೆರವು, ಹಾವೇರಿ ಕನ್ನಡಿಗರು ಸೇಫ್.